एकमेवाद्वितीयम्।
ಈ ಕಡೆಗೆ ಈ ಕಡೆಗೆ ಸ್ನೇಹಿತರೆ, ಇದು ದುರ್ಗಾಮಾತೆ, ದುರ್ಗಾಮಾತೆ ಆದಿಶಕ್ತಿ ದುರ್ಗಾಮಾತೆ ದೇವಸ್ಥಾನ. ಇಲ್ಲಿ ವಾಲಿ ಮತ್ತು ಸುಗ್ರೀವರು ಇದ್ದಂಥ ಸ್ಥಳ ಅಂಜನಾದ್ರಿ. ಅಂಜನಾದ್ರಿ ಅಲ್ಲ, ಇದು ಏನಂತಾರೆ?
ಆನೆಗುಂದಿ, ಆನೆಗುಂದಿ.
ಆನೆಗುಂದಿ ಅಲ್ಲ, ಇನ್ನೊಂದು ದೇವರು ವಾಲಿ ಸುಗ್ರೀವ ಇದ್ದಿದ್ದು ಯಾವುದು ಹೆಸರು?
ಕಿಷ್ಕಿಂದ.
ಕಿಷ್ಕಿಂದ. ಇದು ಕಿಷ್ಕಿಂದಕ್ಕೆ ಸೇರಿದ್ದು. ವಾಲಿ ಸುಗ್ರೀವರ ಸಮಯದಲ್ಲಿ ಅವರಿದ್ದ ಕಾಲದಲ್ಲಿ ಈ ದುರ್ಗಾದೇವಿ ಸ್ಥಾಪನೆ ಆಗಿರುವಂಥದ್ದು. ಅಂತ ಪ್ರಾಚೀನ ದೇವಸ್ಥಾನ ಇದು. ಇಲ್ಲಿ ಆಂಧ್ರದಿಂದ ಒಬ್ಬ ಮಹಾತ್ಮರು ಬಂದು ಅದ್ಭುತವಾದ ಒಂದು ಕಾರ್ಯ ಮಾಡಿದ್ದಾರೆ. ಸಾವಿರಾರು ಗೋವುಗಳನ್ನು ಸಾಕಿದ್ದಾರೆ. ಮತ್ತು ಅನ್ನದಾನ ಕೂಡ ಇರುತ್ತೆ ಇಲ್ಲಿ. ಅದೆಲ್ಲ ತೋರಿಸ್ತದೆ. ದೂರಿಂದ ಹಿಂದ್ಗಡೆಯಿಂದ ತೋರಿಸ್ತೀವಿ, ಹಿಂದ್ಗಡೆಯಿಂದ ಇದೆಲ್ಲ
ಓಕೆ.
ಕೆಳಗಡೆಯಿಂದ ತೋರಿಸ್ತದೆ. ಗೋ ಉತ್ಪನ್ನಗಳು ಅದೆಲ್ಲ ತೋರಿಸ್ತದೆ. ಗೋ ಉತ್ಪನ್ನಗಳು ಸಿಗ್ತವೆ. ದುರ್ಗಾ ಮಾತಾ ಗೋಶಾಲಾ ಟ್ರಸ್ಟ್, ಅರಿಶಿನ ಪುಡಿ, ಕುಂಕುಮ, ಸಾಬೂನು, ದಂತಮಂಜನ, ಪೆನಾಯಿಲು, ಗೋ ಗೋ ಕೃಪಾಮೃತ, ಪಂಚಗವ್ಯ, ಧೂಪ, ಬೆರಣಿ, ಗೋಮಯ, ಗೋಮಯ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತವೆ. ಕನಿಷ್ಠ ಒಂದು ಸಾವಿರದ ಮೇಲೆ ಗೋವುಗಳನ್ನು ಸಾಕಲಾಗಿದೆ ಕೆಳಗಡೆ. ಅದನ್ನು ನಾವು ನಿಮ್ಗೆ ತೋರಿಸ್ತೀವಿ. ಆ ಕಡೆಗೆ.
ಇದೆಲ್ಲ ತೋರಿಸಿ. ಆ ಕಡೆ ಅದು.
ಯಾವ ಸ್ವಾಮಿ?
ಹಾಂ, ಬಳ್ಳಾರಿ.
ಬಳ್ಳಾರಿ.
ಹ್ಞೂ.
ಹೋಗಿ ಅಮ್ಮನ ದರ್ಶನ ಮಾಡ್ಕೊಳ್ಳಿ. ಅಮ್ಮನ ದರ್ಶನ ಮಾಡ್ಕೊಂಡು ಮೇಲೆ ವಾಲ್ಮೀಕಿ ಎಲ್ಲ ಗಣೇಶ ಮಂದಿರ.
ದರ್ಶನ ಆಯಿತು. ಶರಣ ಕೇಂದ್ರ. ಇಲ್ಲಿ ಯಾರಾದರೂ
ఎక్కడ పోయిందా?
ದಾನ ಮಾಡುವಂಥವ್ರು ಇಲ್ಲಿ ದಾನ ಮಾಡ್ಬೋದು. ಗೋ ಸೇವೆ ಮಾಡುವಂಥವ್ರು.
ఇప్పుడు కాదు, ఇప్పుడు కానీ ఇప్పుడు
ಇದೆಲ್ಲ ಗೋವುಗಳು. ಇಲ್ಲಿ ಗೋಸೇವೆ, ಅದರ ಅಡುಗೆ ಮನೆ ಅಲ್ಲಿರೋದು.
ನೋಡಪ್ಪ, గో బాక్స్ యాడ్రా తెప్పించాక నీకు ఇస్తాం.
ಹಾಂ, ಇಲ್ಲಿ ವಾಲಿ ಸುಗ್ರೀವರ ಗುಹೆಗಳು, ಕೋಟೆ ಎಲ್ಲ ಇದೆ ಇಲ್ಲಿ.
ఎలా?
ನೋಡಿ, ಅವರ ಸೇನೆ, ವಾನರ ಸೇನೆ ಇಲ್ಲೇ ಇದೆ. ವಾನರ ಸೇನೆ ಇಲ್ಲೆಲ್ಲ ಇಲ್ಲಿ ಊಟ ಇರುತ್ತೆ, ಈಗ ಯಾರು ಮಾಡೋದಿಲ್ಲ. ಸಾಕು.